ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಗೂ ಸಹಿತ ಇದೊಂದು ಎಚ್ಚರಿಕೆ ಗಂಟೆ. ಪ್ರತಿ ಹಳ್ಳಿಗಳಲ್ಲೂ, ನಮ್ಮ ಜಿಲ್ಲೆಯ ತುಮಕೂರು ಜಿಲ್ಲೆ ಎಲ್ಲ ಗ್ರಾಮಗಳಲ್ಲೂ ಇನ್ಮೇಲೆ ಮುನ್ನೆಚ್ಚರಿಕೆ ಕ್ರಮವಾಗಿ ಕುಡಿಯೋ ನೀರಿನ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತೇಳಿ. ನಮ್ಗೆ ಇದು ಒಂದೇ, ಇದು ಚಿನ್ನೇನಹಳ್ಳಿ ಗ್ರಾಮ ಅದೊಂದೇ ಅಲ್ಲ, ಬೇರೆ ನಮ್ಮ ಜಿಲ್ಲೆಗೆ ಎಲ್ಲದಕ್ಕೂ ಇದು ಅನ್ವಯ ಆಗ್ತದೆ ಅಂತ ಹೇಳ್ತೀವಿ. ಹಾಗೆಯೇ ಮೊನ್ನೆ ನಡೆದಂಥ ಘಟನೆ ಮಿಡಿಗೇಶಿ ಹೋಬಳಿ ಚಿನ್ನೇನಹಳ್ಳಿ ಗ್ರಾಮ ಒಂದೇ ಅಲ್ಲ, ಅದರ ಅಕ್ಕಪಕ್ಕ ಇರ್ತಕ್ಕಂಥ ಕತ್ರಿರಾಜ್ನಲ್ಲಿ ಇರ್ಬೋದು, ನೀಲಿಹಳ್ಳಿ, ವೀರಚಿನ್ನೇನಹಳ್ಳಿ, ಕೃಷ್ಣಾಪುರ, ಈ ಎಲ್ಲ ಭಾಗಗಳಲ್ಲೂ ಸಹಿತ ಜನಗಳು ಸ್ವಲ್ಪ ಗಾಬರಿಯಾಗಿದ್ದರು. ಜಿಲ್ಲಾಡಳಿತ ಸ್ವಯಂ ಅಲ್ಲೇ ಇದ್ದು, 24 ಗಂಟೆ ಅಲ್ಲೇ ಇದ್ದು, 4 ದಿವಸ ಅವರಿಗೆ ಧೈರ್ಯ ಕೊಟ್ಟು, ಆತ್ಮಸ್ಥೈರ್ಯ ಕೊಟ್ಟು, ಹಾಗೂ ಜಿಲ್ಲಾಡಳಿತದಲ್ಲೂ ಅವರು ಜವಾಬ್ದಾರಿ ತಗೊಂಡು ಜಿಲ್ಲಾಸ್ಪತ್ರೆಯಲ್ಲಿ ಅತ್ಯುತ್ತಮವಾದಂಥ ಚಿಕಿತ್ಸೆನ ಕೊಡುವಂಥ ಪ್ರಯತ್ನಗಳು ಮಾಡಿದ್ದಾರೆ. ಅವ್ರಿಗೂ ನಮ್ಮ ಎಲ್ಲರ ಕಡೆಯಿಂದ ಅವ್ರಿಗೊಂದು ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀವಿ.
ಸರ್, ಈಗ ಸರ್ಕಾರ
ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ಸುಮಾರು ಸೋಮವಾರದಿಂದ ನಮಗೆ ಚನ್ನನಹಳ್ಳಿ ಗ್ರಾಮ, ಮಧುಗಿರಿ ತಾಲೂಕು, ಅಲ್ಲಿಂದ ಅತಿಸಾರ ವಾಂತಿ ಭೇದಿಯಿಂದ ಕೆಲವು ರೋಗಿಗಳು ಬಂದಿದ್ದರು. ಸುಮಾರು ಒಂದು 18 ರೋಗಿಗಳು ಬಂದಿದ್ದರು. ಅದರಲ್ಲಿ ನಮ್ಮಲ್ಲಿ ನಿನ್ನೆ 5 ರೋಗಿಗಳು ಸುಧಾರಣೆ ಆಗಿ ಡಿಸ್ಚಾರ್ಜ್ ಆಗಿ ಹೋದರು. ಇನ್ನು 6 ರೋಗಿಗಳಿಗೆ ನಾವು ನಮ್ಮ ಪಕ್ಕದ ಮೆಡಿಕಲ್ ಕಾಲೇಜ್ ಆದ ಶ್ರೀದೇವಿ ಮೆಡಿಕಲ್ ಕಾಲೇಜ್ಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಚಿಕಿತ್ಸೆ ಕೊಡಲಾಗಿದೆ. ಅವರು ಸ್ಟೇಬಲ್ ಆಗಿದ್ದಾರೆ. ನಿನ್ನೆ ಒಂದು ರಾಮಪ್ಪ ಅಂತ ಪೇಷಂಟ್ ವೆರಿ ಕ್ರಿಟಿಕಲ್ ಕಂಡೀಷನ್ ಬಂದಿತ್ತು. ಆ BP 70-60 ಇತ್ತು. ನಮ್ಮ ಡಾಕ್ಟರ್ಸ್ ಎಲ್ಲ ಸೆಂಟ್ರಲ್ ಲೈನ್ ಹಾಕ್ಕೊಂಡು ICUನಲ್ಲಿ ಅಡ್ಮಿಟ್ ಮಾಡಿಕೊಂಡು ಇವಾಗ ನೋಡಿದ್ರೆ ಪೇಷಂಟ್ ಕೂತ್ಕೊಂಡು ಆರಾಮಾಗಿ ಒಂದು ಊಟವನ್ನು ಸೇವಿಸ್ತಾರೆ. ಸೊ ಅದೇ ಥರ ಒಂದು 6 ಪೇಷಂಟು OPDದಲ್ಲಿ ನೋಡಿಬಿಟ್ಟು.